ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತಾನ್. ಸಕಲ ಸಚ್ಚಾಸ್ತ್ರಗಳ ಶ್ರವಣವನ್ನು ಮಾಡಬೇಕು. ಶ್ರವಣದಿಂದ ಜ್ಞಾನವನ್ನು ಪಡೆದು ಅಜ್ಞಾನವನ್ನು ಕಳೆದುಕೊಂಡು ದುರ್ಮತಿಯನ್ನು ದೂರ ಮಾಡಿಕೊಂಡು ಸನ್ಮತಿಯನ್ನು ಪಡೆದು ಮೋಕ್ಷ ಸಾಧನವನ್ನು ಅನುಷ್ಠಾನ ಮಾಡಬೇಕು ಅಂತ ಶಾಸ್ತ್ರ ಹೇಳಿದೆ. ಶ್ರುತ್ವಾ ಧರ್ಮಂ ವಿಜಾನಾತಿ ಶ್ರುತ್ವಾ ತ್ಯಜತಿ ದುರ್ಮತಿಂ. ತಿಳುವಳಿಕೆ ಮನುಷ್ಯನಿಗೆ ಇಲ್ಲದೆ ಎಷ್ಟೋ ತಪ್ಪುಗಳನ್ನು ಮಾಡ್ತಾನೆ. ತಿಳುವಳಿಕೆ ಇದ್ದೂ ತಪ್ಪು ಮಾಡುವವರಿದ್ದಾರೆ, ಇಲ್ಲ ಅಂತಲ್ಲ. ಪ್ರಾಯ ಎಲ್ಲರೂ ಹಾಗೇ ಇದ್ದಾರೆ. ಪ್ರಾಯ ಸಜ್ಜನರು ಮಹಾತ್ಮರು ಬೇಕಾದಷ್ಟು ಜನ ಇದ್ದಾರೆ. ಆದರೆ ಎಷ್ಟೋ ಜನ ಗೊತ್ತಿದ್ದೂ ತಪ್ಪು ಮಾಡ್ತಾರೆ. ಆದರೆ ತಿಳುವಳಿಕೆ ಇದ್ದಾಗ ತಪ್ಪು ಮಾಡುವುದಕ್ಕೆ ಭಯ ಇರುತ್ತೆ. 10 ಮಾಡುವಲ್ಲಿ 5 ಮಾಡ್ತಾನೆ. 5 ತಪ್ಪುಗಳನ್ನು ಪಾಪಗಳನ್ನು ಬಿಟ್ಟರೂ ಅವನು ಸಾಧನ ಮಾರ್ಗದಲ್ಲಿ ಎಷ್ಟೋ ಮುಂದೆ ನಡೆದ ಹಾಗೆ ಆಗತ್ತೆ. ಆ ದೃಷ್ಟಿಯಲ್ಲಿ ಸಚ್ಚಾಸ್ತ್ರಗಳ ಶ್ರವಣವನ್ನು ಮಾಡಬೇಕು. ಸಚ್ಚಾಸ್ತ್ರಗಳ ಶ್ರವಣ ಮಾಡಬೇಕು ಅಂತಾದಾಗ ಅದರಲ್ಲಿ ನಿರ್ಣಯವಾದ ಶಾಸ್ತ್ರಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಮಹಾಭಾರತ ಅಂತ ಹೇಳಿದ್ದಾರೆ. ಭಾರತಂ ಸರ್ವಶಾಸ್ತ್ರೇಷು ಭಾರತೇ ಗೀತಿಕಾವರ ವಿಷ್ಣೋ ಸಹಸ್ರನಾಮಾಪಿ ಜ್ಞೇಯಂ ಪಾಠ್ಯಂಚ ತದ್ವಯಂ. ನಿರ್ಣಯವಾದ ಸಕಲ ಸಚ್ಚಾಸ್ತ್ರಗಳಲ್ಲಿ ಮಹಾಭಾರತ ಇದು ಶ್ರೇಷ್ಠವಾದದ್ದು. ಕೇವಲ ಈಶ್ವರ ಜ್ಞಾನ ದೃಷ್ಟಾರ್ಥಯುಕ್ತಾಂ ಮಹಾಭಾರತ ಸಂಹಿತಾಮಚೀಕ್ಲಪತ ಅಂತ ಶ್ರೀಮದಾಚಾರ್ಯರು ಗೀತಾಭಾಷ್ಯದಲ್ಲಿ ಹೇಳ್ತಾರೆ. ವೇದಗಳಿಗಿಂತಲೂ ಉತ್ತಮವಾದದ್ದು ಮಹಾಭಾರತ. ವೇದಾದಪ್ಯುತ್ತಮಂತು ಯತ್. ವೇದಗಳಲ್ಲಿಯೂ ಇಲ್ಲದ ಅನೇಕ ವಿಷಯಗಳನ್ನು ಭಗವಂತ ತಾನು ಸರ್ವಜ್ಞನಾದದ್ದರಿಂದ ತನ್ನ ಜ್ಞಾನದಿಂದ ಆ ಮಹಾಭಾರತದಲ್ಲಿ ತುಂಬಿದ್ದಾನೆ ಅಂತ.
ಮಹಾಭಾರತದ ಅಧ್ಯಯನ ಬಹಳ ದೂರ, ಮಹಾಭಾರತ ಅಂದರೆ ಏನು ಅಂತ ತಿಳಿದುಕೊಂಡ್ರೇನೆ ಪಾಪಗಳ ಪರಿಹಾರ ಅಂತ ಹೇಳ್ತಾರೆ. ಮಹತ್ವಾತ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಚತೆ ನಿರುಕ್ತಮಸ್ಯ ಯೋ ವೇದ ಸರ್ವ ಪಾಪೈಃ ಪ್ರಮುಚ್ಯತೆ. ಅಂತಹ ಸರ್ವೋತ್ತಮವಾದ ಆ ಶ್ರೀಮನ್ ಮಹಾಭಾರತ ಗ್ರಂಥ. ಆ ಮಹಾಭಾರತದಲ್ಲಿಯೂ ಮಹಾಭಾರತ ಒಂದು ಕಲ್ಪವೃಕ್ಷ. ಮಹಾಭಾರತ ಅನ್ನೋದು ಬೇಡಿದ ಇಷ್ಟಾರ್ಥಗಳನ್ನು ಕೊಡುವಂತಹ ಕಲ್ಪವೃಕ್ಷ ಅದು. ಯದಿ ಹಾಸ್ತಿ ತದನ್ಯತ್ರ ಯನ್ನೇ ಹಾಸ್ತಿ ನ ಕುತ್ರಚಿತ್. ಧರ್ಮ ಅರ್ಥ ಕಾಮ ಮೋಕ್ಷಗಳ ವಿಷಯದಲ್ಲಿ ಮಹಾಭಾರತದಲ್ಲಿ ಇಲ್ಲದಿರುವ ವಿಷಯ ಪ್ರಪಂಚದೊಳಗೆ ಸಿಗುವುದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಹೆಗ್ಗಳಿಕೆ ಮಹಾಭಾರತಕ್ಕಿದೆ. ಅಂತಹ ಮಹಾಭಾರತ ಒಂದು ಕಲ್ಪವೃಕ್ಷ ಅಂದರೆ ಕಲ್ಪವೃಕ್ಷಕ್ಕೆ ಅದು ಪಾರಿಜಾತ ವೃಕ್ಷ. ಕಲ್ಪವೃಕ್ಷ ಪಾರಿಜಾತ ವೃಕ್ಷಕ್ಕೆ ಪಾರಿಜಾತ ಪುಷ್ಪಗಳಿರ್ತದೆ. ಪುಷ್ಪದೊಳಗೆ ಒಂದು ಪುಷ್ಪ ಸಾರ ಮಧು ಇರುತ್ತೆ. ಆ ಮಧು ಯಾವುದು ಅಂದರೆ ಅದೇ ಭಗವದ್ಗೀತೆ. ಭಾರತ ಪಾರಿಜಾತ ಮಧುಭೂತಾಂ ಗೀತಾಂ ಉಪನಿಬಬಂಧ ಅಂತ. ಆ ಭಗವದ್ಗೀತೆ ಹೇಗಿದೆ ಅಂದರೆ ಮಹಾಭಾರತವೇ ಒಂದು ಕಲ್ಪವೃಕ್ಷ ಆದರೆ ಅದರೊಳಗಿನ ಸಾರತರವಾದದ್ದು ಶ್ರೀಮದ್ ಭಗವದ್ಗೀತೆ ಹಾಗೂ ವಿಷ್ಣು ಸಹಸ್ರನಾಮ. ಅಂತಹ ಶ್ರೀಮದ್ ಭಗವದ್ಗೀತೆ ಅಂದರೆ ನೋಡಿ, ವೇದಗಳು ಅಪೌರುಷೇಯ ಪ್ರಮಾಣಗಳಲ್ಲಿ ಶ್ರೇಷ್ಠ, ವೇದಕ್ಕಿಂತಲೂ ಶ್ರೇಷ್ಠ ಮಹಾಭಾರತ. ಮಹಾಭಾರತದ ಸಾರಭಾಗ ಭಗವದ್ಗೀತೆ. ಇನ್ನೊಂದು, ಭಗವಂತನ ಸರ್ವೋತ್ತಮತ್ವವನ್ನು ತಿಳಿಸುವ ಸಾಕ್ಷಾತ್ ನಾರಾಯಣನಿಂದಲೇ ರಚಿತವಾದ ಒಂದು 100 ಕೋಟಿ ಶ್ಲೋಕಗಳ ಗ್ರಂಥ ಅದು ಪಂಚರಾತ್ರ. ಅತೀ ವಿಸ್ತೃತವಾದ ಗ್ರಂಥ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಸರ್ವಮೂಲ ಗ್ರಂಥಗಳಲ್ಲಿ ಪದೇ ಪದೇ ಪಂಚರಾತ್ರ ಗ್ರಂಥಗಳ ಸಂಹಿತೆಗಳ ಉದಾಹರಣೆ ಮಾಡ್ತಾರೆ ಅಲ್ಲಲ್ಲಿ. ಅಷ್ಟು ಪ್ರಮಾಣಭೂತವಾದಂತಹ ಗ್ರಂಥ ಪಂಚರಾತ್ರ ಗ್ರಂಥ. ಮೂರ್ತಿ ದೇವಿಯಲ್ಲಿ ಯಮಧರ್ಮನಿಂದ ನಾರಾಯಣ ಎಂಬುದಾಗಿ ಅವತಾರ ಮಾಡಿದ್ದಾನೆ ಪರಮಾತ್ಮ. ಆ ನಾರಾಯಣ ಅವತಾರದಲ್ಲಿ ರಚನೆ ಮಾಡಿದ ಗ್ರಂಥ ಅದು ಪಂಚರಾತ್ರ. ಅಷ್ಟು ದಿವ್ಯವಾದ ಗ್ರಂಥ. ಕೇಳಲಿಕ್ಕೇನೆ ಭಯ ಆಗ್ತದೆ. 100 ಕೋಟಿ ಶ್ಲೋಕಗಳು ಅಂದರೆ ಓದೋದು ಹೇಗೆ? 1 ಲಕ್ಷ ಶ್ಲೋಕಗಳ, ಇವತ್ತು ಭೂಲೋಕದಲ್ಲಿ ಉಪಲಬ್ಧವಾದ 1 ಲಕ್ಷ ಶ್ಲೋಕಗಳ ಅಧ್ಯಯನ ಮಾಡೋದೇ ನಮಗೆ ಬಹಳ ಕಷ್ಟ ಸಾಧ್ಯ. 100 ಕೋಟಿ ಶ್ಲೋಕಗಳ ಅಧ್ಯಯನ ಮಾಡೋದು ಹೇಗೆ ಅಂತ.
ತತ್ಸಂಕ್ಷೇಪಶ್ಚ ಗೀತೇಯಂ. ಶ್ರೀಮದಾಚಾರ್ಯರು ಗೀತಾ ತಾತ್ಪರ್ಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಆ 100 ಕೋಟಿ ಶ್ಲೋಕಗಳ ಒಂದು ಸಣ್ಣ ಕೈಪಿಡಿ ಇದ್ದ ಹಾಗೆ ಸಂಕ್ಷಿಪ್ತ ರೂಪವೇ ಶ್ರೀಮದ್ಭಗವದ್ಗೀತೆ. ಅರ್ಥ ಮಾಡಿಕೊಳ್ಳಿ, ನಮ್ಮ ನಿಮ್ಮ ಕೈಯಲ್ಲಿ ಸಿಕ್ಕ ಶ್ರೀಮದ್ ಭಗವದ್ಗೀತೆಯನ್ನು ಅಧ್ಯಯನ ಮಾಡಿದರೆ ಸಂಪೂರ್ಣ ಮೂಲಭೂತವಾಗಿ ದೇವಲೋಕದಲ್ಲಿರುವ 60 ಲಕ್ಷ ಶ್ಲೋಕಗಳ ಮಹಾಭಾರತ, 100 ಕೋಟಿ ಶ್ಲೋಕಗಳ ಪಂಚರಾತ್ರ, ವೇದಾದಪ್ಯುತ್ತಮಂತು ಯತ ಅಂತಾರೆ. ಹೀಗಾಗಿ ಸಮಗ್ರ ವೇದಗಳ ಸಾರ ಎಲ್ಲವನ್ನೂ ನಾವು ಅರ್ಥ ಮಾಡಿಕೊಳ್ಳಬಹುದು ಭಗವದ್ಗೀತೆಯಿಂದ. ಅದಕ್ಕಾಗಿಯೇ ಹೇಳುವುದುಂಟು, ಗೀತಾ ಸುಗೀತಾ ಕರ್ತವ್ಯ ಕಿಮನ್ಯೈ ಶಾಸ್ತ್ರ ವಿಸ್ತರೈ ಯಾ ಸ್ವಯಂ ಪದ್ಮನಾಭಸ್ಯ ಮುಖಪದ್ಮಾದ್ ವಿನಿಸೃತ ಅಂತ. ಅಂತಹ ಶ್ರೀಮದ್ಭಗವದ್ಗೀತೆಯ ಅಧ್ಯಯನವನ್ನು ಮಾಡಬೇಕು. ಶಾಸ್ತ್ರೇಷು ಭಾರತಂ ಸಾರಂ ತತ್ರ ನಾಮ ಸಹಸ್ರಕಂ ವೈಷ್ಣವಂ ಕೃಷ್ಣಗೀತಾಚ ತಜ್ಞಾನಾನ್ ಮುಚ್ಚತೆ ಅಂಜಸ. ಗೀತಾ ತಾತ್ಪರ್ಯದಲ್ಲಿ ಆಚಾರ್ಯರು ಉದಾಹರಣೆ ಮಾಡುವ ವಾಕ್ಯ ಟೀಕಾಕೃತ್ಪಾದರು ವ್ಯಾಖ್ಯಾನ ಮಾಡ್ತಾರೆ. ಭಗವದ್ಗೀತಾ ವಿಷ್ಣು ಸಹಸ್ರನಾಮಗಳನ್ನು ಅಧ್ಯಯನ ಮಾಡದೆ ಬೇರೆ ಶಾಸ್ತ್ರಗಳ ಮಾಧ್ಯಮದಿಂದ
ತತ್ವಜ್ಞಾನವನ್ನು ಪಡೆದುಕೊಂಡು ಮೋಕ್ಷ ಪಡೆದರೆ ಏನೊಂದು ಆನಂದ ಆಗಬೇಕೋ ಅದಕ್ಕಿಂತಲೂ
ಗೀತಾ ವಿಷ್ಣು ಸಹಸ್ರನಾಮಗಳ ಅಧ್ಯಯನವನ್ನು ಮಾಡಿ ಜ್ಞಾನವನ್ನು ಪಡೆದ ವ್ಯಕ್ತಿಗೆ ಮೋಕ್ಷದಲ್ಲಿ ವಿಶೇಷವಾದ ಆನಂದವಾಗ್ತದೆ ಅಂತ. ತಜ್ಞಾನಾತ್ ಮುಚ್ಯತೆ ಅಂಜಸ. ಆ ಅಂಜಸ ಎಂಬ ಪದದ ಕೃತ್ಯವನ್ನು ಹೇಳುವಾಗ ನ್ಯಾಯದೀಪಿಕೆಯಲ್ಲಿ ಟೀಕಾಕೃತ್ಪಾದರು ತಿಳಿಸಿಕೊಡ್ತಾರೆ. ಹಾಗಿದ್ದರೆ ಆ ಗ್ರಂಥದ ಮಹತ್ವ ಎಷ್ಟು ಅಂತ ಅರ್ಥ ಮಾಡಿ. ಇವತ್ತು ನಮಗೆ ಸಂತೋಷದ ಸಂಗತಿ, ಇಡೀ ನಮ್ಮ ಭಾರತ ದೇಶದಲ್ಲಿ ಅತಿ ಶ್ರೇಷ್ಠವಾದ ಸನಾತನ ಧರ್ಮದ ಧರ್ಮಗ್ರಂಥವಾಗಿ ಇವತ್ತು ಸರ್ವರಿಂದಲೂ ಮಾನ್ಯವಾಗಿ ಪೂಜ್ಯವಾಗಿ ಮೆರೆಯುವ ಗ್ರಂಥ ಅದು ಶ್ರೀಮದ್ ಭಗವದ್ಗೀತೆ. ನಾನು ಸತ್ಯವನ್ನೇ ಹೇಳ್ತೇನೆ ಅಂತ ಪ್ರಮಾಣ ಮಾಡಿ ಹೇಳುವಾಗ ಸಕಲ ಸನಾತನ ಧರ್ಮದ ಅನುಯಾಯಿಗಳು ಮುಟ್ಟಿ ಪ್ರತಿಜ್ಞೆ ಮಾಡಬೇಕಾದದ್ದು ಶ್ರೀಮದ್ ಭಗವದ್ಗೀತೆಯನ್ನು. ಅಂತಹ ಆ ಭಗವದ್ಗೀತೆ ಪರಮ ಪ್ರಮಾಣವಾದ ಗ್ರಂಥ, ಮೋಕ್ಷ ಸಾಧನವಾದ ಗ್ರಂಥ, ಸಕಲ ಶಾಸ್ತ್ರಗಳ ಸಾರಭೂತವಾದದ್ದು. ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗ ಎಲ್ಲವನ್ನೂ ತಿಳಿಸಿಕೊಡುವಂತಹ ಗ್ರಂಥ ಅದು ಶ್ರೀಮದ್ ಭಗವದ್ಗೀತೆ.